ರಿಷಭ್ ಶೆಟ್ಟಿ ನಟಿಸಿ ನಿರ್ದೇಶಿಸಿರುವ ಕಾಂತಾರ ಚಾಪ್ಟರ್ ಒನ್ ಚಲನಚಿತ್ರವು ಹನ್ನೊಂದನೇ ದಿನಕ್ಕೆ ಕಾಲಿಟ್ಟಿದ್ದು, ಅದರ ಅದ್ಭುತ ಗಲ್ಲಾಪೆಟ್ಟಿಗೆಯ ಗಳಿಕೆ ಮತ್ತು ರಿಷಭ್ ಶೆಟ್ಟಿ ಅವರ ಶ್ರಮದ ಕುರಿತಾದ ಸಂಪೂರ್ಣ ವಿವರವನ್ನ ತಿಳಿಯೋಣ ಬನ್ನಿ. ಕಾಂತಾರದ ಮೊದಲ ಭಾಗದ ಪ್ರೀಕ್ವೆಲ್ ಆಗಿರುವ ಕಾಂತಾರ ಚಾಪ್ಟರ್ ಒನ್ ಅಕ್ಟೋಬರ್ ಎರಡರಂದು ವಿಶ್ವಾದ್ಯಂತ ಬಿಡುಗಡೆಯಾಗಿ ಗಲ್ಲಾಪೆಟ್ಟಿಗೆಯಲ್ಲಿ ಬಿರುಗಾಳಿ ಎಬ್ಬಿಸಿದೆ. ಬಿಡುಗಡೆಯಾದ ಕೇವಲ ಹನ್ನೊಂದು ದಿನಗಳಲ್ಲಿ ಈ ಚಿತ್ರವು ಹಲವಾರು ದಾಖಲೆಗಳನ್ನು ಮುರಿದು ಮುನ್ನುಗ್ಗುತ್ತಿದೆ. ಪ್ರಮುಖ ಗಳಿಕೆಯ ಅಂಕಿಅಂಶಗಳನ್ನ ನೋಡೋದಾದ್ರೆ, ಹನ್ನೊಂದು ದಿನಗಳ ಒಟ್ಟು ದೇಶೀಯ ಗಳಿಕೆ ಅಂದರೆ ಡೊಮೆಸ್ಟಿಕ್ ನೆಟ್ ಕಲೆಕ್ಷನ್ ಸುಮಾರು ನಾಲ್ಕುನೂರ ಮೂವತ್ತೇಳು ಕೋಟಿಗೂ ಅಧಿಕ ಎಂದು ವರದಿಯಾಗಿದೆ. ಇನ್ನು ಹನ್ನೊಂದು ದಿನಗಳ ಗಳಿಕೆ ಎರಡನೇ ಭಾನುವಾರ ಎರಡನೇ ಭಾನುವಾರವೂ ಚಿತ್ರವು ತನ್ನ ಅಬ್ಬರವನ್ನು ಮುಂದುವರಿಸಿದ್ದು, ಈ ದಿನದ ಗಳಿಕೆಯು ಸುಮಾರು ಮೂವತ್ತೊಂಬತ್ತರಿಂದ ನಲವತ್ತು ಕೋಟಿ ಆಗಿದೆ ಎಂದು ಹೇಳಲಾಗುತ್ತಿದೆ. ಇದರಲ್ಲಿ ಹಿಂದಿ ಅವತರಣಿಕೆಯ ಗಳಿಕೆಯೂ ದೊಡ್ಡ ಪಾತ್ರವನ್ನ ವಹಿಸಿದೆ. ಇನ್ನು ಗಮನಾರ್ಹ ದಾಖಲೆಗಳನ್ನ ನೋಡೋದಾದ್ರೆ, ಐದುನೂರು ಕೋಟಿ ರೂಪಾಯಿ ಕ್ಲಬ್ಗೆ ಪ್ರವೇಶ. ಹೌದು, ಚಿತ್ರವು ಈಗಾಗಲೇ ವಿಶ್ವಾದ್ಯಂತ ಐದುನೂರು ಕೋಟಿ ಗಳಿಕೆಯ ಮೈಲಿಗಲ್ಲನ್ನು ದಾಟಿದೆ ಎಂದು ವರದಿಯಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಸಾಲಿನಲ್ಲಿ ಅತಿ ಹೆಚ್ಚು ಗಳಿಕೆ ಮಾಡಿದ ಭಾರತೀಯ ಚಲನಚಿತ್ರಗಳಲ್ಲಿ ಇದು ಅಗ್ರಸ್ಥಾನದಲ್ಲಿದೆ. ಅಲ್ಲದೆ ಇದು ಹಲವು ಪ್ರಮುಖ ಭಾರತೀಯ ಸಿನಿಮಾಗಳ ಜೀವಮಾನದ ಗಳಿಕೆಯನ್ನು ಹಿಂದಿಕ್ಕಿ ಮುನ್ನುಗ್ಗುತ್ತಿದೆ. ಮೊದಲ ಸೋಮವಾರದ ನಂತರ ಕೊಂಚ ಇಳಿಮುಖವಾಗಿದ್ದ ಗಳಿಕೆಯು ಎರಡನೇ ಶನಿವಾರ ಮತ್ತು ಭಾನುವಾರದಂದು ಅಂದರೆ ಹತ್ತನೇ ಮತ್ತು ಹನ್ನೊಂದನೇ ದಿನ ದೊಡ್ಡ ಜಿಗಿತವನ್ನು ಕಂಡಿದೆ. ಇನ್ನು ರಿಷಭ್ ಶೆಟ್ಟಿಯವರ ಶ್ರಮ ಮತ್ತು ಬದ್ಧತೆಯ ಕುರಿತು ಚರ್ಚೆ. ಚಿತ್ರದ ಈ ಅದ್ಭುತ ಯಶಸ್ಸಿನ ಹಿಂದೆ ನಟ, ನಿರ್ದೇಶಕ ರಿಷಭ್ ಶೆಟ್ಟಿಯವರ ಅಸಾಧಾರಣ ಶ್ರಮ ಮತ್ತು ಸಮರ್ಪಣೆ ದೊಡ್ಡ ಮಟ್ಟದಲ್ಲಿಯೇ ಚರ್ಚೆಯಾಗುತ್ತಿದೆ. ಅವರ ಶ್ರಮದ ಬಗ್ಗೆ ಬೆಳಕು ಚೆಲ್ಲುವ ಪ್ರಮುಖ ಅಂಶಗಳನ್ನ ನೋಡೋದಾದ್ರೆ. ಚಿತ್ರಕಥೆಗಾಗಿ ಅಪಾರ ಪರಿಶ್ರಮ, ಹಲವು ಡ್ರಾಫ್ಟ್ಗಳು. ಮೂಲ ಕಾಂತಾರ ಚಿತ್ರಕ್ಕಾಗಿ ಮೂರು ನಾಲ್ಕು ತಿಂಗಳುಗಳಲ್ಲಿ ಮೂರು ನಾಲ್ಕು ಡ್ರಾಫ್ಟ್ಗಳನ್ನು ಬರೆಯಲಾಗಿತ್ತು. ಆದರೆ ಕಾಂತಾರ ಚಾಪ್ಟರ್ ಒನ್ ಪ್ರೀಕ್ವೆಲ್ ಕಥೆಯು ಶಿವನ ತಂದೆಯ ಹಿನ್ನೆಲೆಯನ್ನು ಒಳಗೊಂಡಿರುವುದರಿಂದ ಆ ದೈವಿಕ ಹಿನ್ನೆಲೆಯನ್ನು ಮತ್ತು ಕಥೆಯನ್ನು ಅಂತಿಮಗೊಳಿಸಲು ಹದಿನೈದರಿಂದ ಹದಿನಾರು ಕಥಾನಕದ ಡ್ರಾಫ್ಟ್ಗಳನ್ನು ಸಿದ್ಧಪಡಿಸಲಾಗಿದೆ ಎಂದು ರಿಷಭ್ ಶೆಟ್ಟಿಯವರೇ ಸಂದರ್ಶನದಲ್ಲಿ ಬಹಿರಂಗಪಡಿಸಿದ್ದಾರೆ. ಕಥೆಯ ಆಳ ಮತ್ತು ಸೂಕ್ಷ್ಮತೆಗಾಗಿ ಅವರು ವಹಿಸಿದ ಕಾಳಜಿ ಇದನ್ನು ತೋರಿಸುತ್ತದೆ. ಮತ್ತು ಭುಜದ ನೋವು ಮತ್ತು ಕ್ಲೈಮ್ಯಾಕ್ಸ್ ಶೂಟಿಂಗ್.
ಊದಿಕೊಂಡ ಕಾಲು ಮತ್ತು ಬಳಲಿದ ದೇಹ. ಚಿತ್ರದ ಕ್ಲೈಮ್ಯಾಕ್ಸ್ ದೃಶ್ಯಗಳನ್ನು ಚಿತ್ರೀಕರಿಸುವಾಗ ರಿಷಬ್ ಶೆಟ್ಟಿಯವರು ಊದಿಕೊಂಡ ಕಾಲು ಮತ್ತು ತೀವ್ರ ಬಳಲಿದ ದೇಹದೊಂದಿಗೆ ನಟಿಸಿದ್ದರು. ಆ ಸಂದರ್ಭದ ಚಿತ್ರವೊಂದನ್ನು ಹಂಚಿಕೊಂಡಿದ್ದ ಅವರು, ದೈವಶಕ್ತಿಯ ಆಶೀರ್ವಾದದಿಂದ ಮತ್ತು ತಂಡದ ಬೆಂಬಲದಿಂದಾಗಿ ಆ ಕ್ಲೈಮ್ಯಾಕ್ಸ್ ಅನ್ನು ಯಶಸ್ವಿಯಾಗಿ ಚಿತ್ರೀಕರಿಸಲು ಸಾಧ್ಯವಾಯಿತು ಎಂದು ತಿಳಿಸಿದ್ದಾರೆ. ಇನ್ನು ದೈವಿಕ ಅಭಿನಯ. ಮಾನವ ಸಾಮರ್ಥ್ಯವನ್ನು ಮೀರಿದಂತಹ ದೈವಿಕ ಪಾತ್ರದಲ್ಲಿ ಅವರ ನಟನೆ ಮತ್ತು ಕಲಾಪದಲ್ಲಿ ಸಂಪೂರ್ಣವಾಗಿ ಮುಳುಗಿಹೋದ ಬದ್ಧತೆಯನ್ನು ಅಭಿಮಾನಿಗಳನ್ನು ಮಂತ್ರಮುಗ್ಧರನ್ನಾಗಿಸಿದೆ. ದೈವದ ಆವೇಶದ ನಟನೆಗಾಗಿ ಅವರು ವಹಿಸಿದ ದೈಹಿಕ ಮತ್ತು ಮಾನಸಿಕ ಶ್ರಮಕ್ಕೆ ಎಲ್ಲರೂ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಇನ್ನು ಪ್ಯಾನ್ ವರ್ಲ್ಡ್ ಪ್ರಚಾರ. ಚಿತ್ರ ಬಿಡುಗಡೆಯ ನಂತರ ಕನ್ನಡದ ಜೊತೆಗೆ ತಮಿಳು, ತೆಲುಗು, ಹಿಂದಿ ಮತ್ತು ಮಲಯಾಳಂ ಭಾಷೆಗಳಲ್ಲಿ ಯಶಸ್ಸು ಕಂಡಿದ್ದು, ಅವರು ದೇಶಾದ್ಯಂತ ಮತ್ತು ವಿದೇಶಗಳಲ್ಲಿ ಪ್ರಚಾರ ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದರು. ಈ ಶ್ರಮದಿಂದಲೇ ಚಿತ್ರವು ಪ್ಯಾನ್ ಇಂಡಿಯಾ ಮತ್ತು ಪ್ಯಾನ್ ವರ್ಲ್ಡ್ ಮಟ್ಟದಲ್ಲಿ ದೊಡ್ಡ ಯಶಸ್ಸನ್ನ ಕಂಡಿದೆ. ಒಟ್ಟಾರೆಯಾಗಿ ಕಾಂತಾರ ಚಾಪ್ಟರ್ ಒನ್ನ ಅದ್ಭುತ ಗಲ್ಲಾಪೆಟ್ಟಿಗೆಯ ಪ್ರದರ್ಶನವು ರಿಷಬ್ ಶೆಟ್ಟಿಯವರ ಕಥೆ ಮೇಲಿನ ಹಿಡಿತ, ನಿರ್ದೇಶನದ ಕೌಶಲ್ಯ ಮತ್ತು ಪಾತ್ರಕ್ಕಾಗಿ ಅವರು ತೋರಿದ ಅಸಾಮಾನ್ಯ ದೈಹಿಕ ಶ್ರಮದ ಫಲವಾಗಿದೆ ಎಂದು ಅಭಿಮಾನಿಗಳು ಮತ್ತು ವಿಮರ್ಶಕರು ಒಕ್ಕೊರಲಿನಿಂದ ಪ್ರಶಂಸಿಸುತ್ತಿದ್ದಾರೆ. ಈ ಸುದ್ದಿಯನ್ನು ಕೇಳಿದಾಕ್ಷಣ ನಮ್ಮ ಕನ್ನಡಿಗರ ತುಂಬಾನೇ ಹೆಮ್ಮೆಯಾಗುತ್ತದೆ ಹಾಗೂ ಕನ್ನಡ ಚಿತ್ರರಂಗಕ್ಕೆ ಇದು ಒಳ್ಳೆಯ ಮೈಲಿಗಲ್ಲು ಅಂದ್ರೆ ತಪ್ಪಾಗೋದಿಲ್ಲ. ಇದಕ್ಕೆಲ್ಲ ಕಾರಣ ನಮ್ಮ ಡಿವೈನ್ ಸ್ಟಾರ್ ರಿಷಬ್ ಶೆಟ್ಟಿಯವರು. ಹೀಗೆ ಇವರಿಂದ ಅದ್ಭುತ ಚಿತ್ರಗಳು ಮೂಡಿ ಬರಲಿ ಎಂದು ಕೇಳಿಕೊಳ್ಳೋಣ. ಸೊ ವೀಕ್ಷಕರೇ, ನಿಮ್ಮ ಪ್ರಕಾರ ಕಾಂತಾರ ಚಾಪ್ಟರ್ ಒನ್ ಮುಂದಿನ ವಾರಾಂತ್ಯದ ಅಂತ್ಯದಲ್ಲಿ, ಅಂದರೆ ಈ ವಾರಾಂತ್ಯದಲ್ಲಿ ಎಷ್ಟು ಗಳಿಕೆ ಮಾಡಬಹುದು? ಸಾವಿರ ಕೋಟಿ ಗಡಿ ದಾಟುತ್ತಾ ಎಂದು ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಿಳಿಸಿ. ಸೊ ಇದಿಷ್ಟು ಕಾಂತಾರ ಚಾಪ್ಟರ್ ಒನ್ ಚಿತ್ರದ ಹನ್ನೊಂದನೇ ದಿನದ ಗಳಿಕೆಯ ಬಗ್ಗೆ ಸಂಪೂರ್ಣ ವಿವರ. ಸೊ ಮತ್ತೊಂದು ಹೊಚ್ಚ ಹೊಸ ಸುದ್ದಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ನನ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ.